KGF ಅಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಕ್ ಆಗ್ತಾ ಇರ್ಲಿಲ್ಲ ಅಂತ ಒಂದು ಸಂದರ್ಭ ಇತ್ತು. ದಿಟ್ಟ ಕನ್ನಡ ರಕ್ಷಣಾ ವೇದಿಕೆ ಮಾಡಿ ಕನ್ನಡದ ಪರ ಹೋರಾಟ ಮಾಡ್ತೀವಿ ಅಂದಾಗ ದೇವರಾಜ್ ಸರ್ ಅವರು ಅವತ್ತು ಅಲ್ಲಿ ಬಂದು ನಮ್ಮ ಗ್ರಾಮದಲ್ಲಿ ಬಂದು ಈ ಒಂದು ಸಂಘವನ್ನ ಉದ್ಘಾಟನೆ ಮಾಡಿದ್ರು. ಎಲ್ಲಾ ಸಂದರ್ಭದಲ್ಲೂ ನಮ್ಮ ಮೋದಿ ಅಂತ ನಾಯಕರು ಬರೋದಕ್ಕೆ ಸಾಧ್ಯ ಇಲ್ಲ. ನೀವು ತಮಿಳಲ್ಲಿ ಹೋಗ್ಬಿಟ್ಟು ಯಾರನ್ನ ಅಡ್ರೆಸ್ ಕೇಳ್ರೆ ಸೀದಾ ಮುನ್ನಾಳಪ್ಪ ಅಂತಾರೆ ಅಂತ ನಾವು ಭಾವಿಸ್ತಾ ಮತ್ತು ಎಲ್ಲ ನಮ್ಮ ಸಹೋದರ ಸಹೋದರರಿಗೆ ನಮಸ್ಕಾರ ಮಾಡ್ತಾ, ಈಗಾಗಲೇ ನಮ್ಮ ವೇದಿಕೆ ಮುಖಾಂತರ ನಮ್ಮ ಓಂ ಶಕ್ತಿ ಚಲಪತಿಯಣ್ಣವರು ಬಹಳ ಕನ್ನಡದ ಬಗ್ಗೆ ಬಹಳಷ್ಟು ತಿಳಿಸ್ಕೊಟ್ಟಿದ್ದಾರೆ. ದೇಶಭಕ್ತಿ ಅಂದ್ರೆ ಯಾವ ರೀತಿ ಇರಬೇಕು ಅನ್ನೋದು ಸಹ ಅವರೆಲ್ರಿಗೂ ನಮ್ಮೆಲ್ರಿಗೂ ತಿಳಿಸಿದ್ದಾರೆ. ವೇದಿಕೆಯ ಮೇಲಿರ್ತಕ್ಕಂಥ ನಮ್ಮ ಜಿಮ್ ರವಿಯವರು ಸಹೋದರರು ಮತ್ತು ನಮ್ಮ ಪ್ರೌಢ ಇದು ಮಿಡ್ಲ್ ಸ್ಕೂಲ್ನ ಸಹಪಾಠಿಗಳು ಆದಂಥ ನಮ್ಮ ಶ್ರೀನಿವಾಸ ಮೂರ್ತಿಯವರು, ನನ್ನ ಜೊತೆ ಜಿಲ್ಲಾ ಸಹಕಾರಿ ಯೂನಿಯನ್ ಸಹ ನಿರ್ದೇಶಕ ಅಂತ ನಮ್ಮ ಲಕ್ಷ್ಮಣವರು, ನಮ್ಮ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಸುದರ್ಶ ಶಾಲೆಯ ಪುರುಷೋತ್ತಮ ರೆಡ್ಡಿಯವರು, ನಮ್ಮ ಗ್ರಾಮದಿಂದನೇ ಹೋಗಿ ಇವತ್ತು ಬೆಂಗಳೂರಿನಲ್ಲಿ ಈ ಒಂದು ಕಲೆಯ ಮೂಲಕ ಹೆಸರು ಮಾಡ್ತಕ್ಕಂಥ ರಘು ಅವರು, ಈ ವೇದಿಕೆಯ ಈ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸುರೇಖಾ ರೆಡ್ಡಿಯವರು, ಅಧ್ಯಕ್ಷರಾದಂಥ ಚಂಗರಾಯ್ ಶೆಟ್ಟಿಯವರು, ನವೀನ್ ಅವರು, ನಮ್ಮ ಗಂಗೂಲಿ ಅವರು, ತಾವೆಲ್ಲರೂ ಎರಡು ನಿಮಿಷ ದಯವಿಟ್ಟು ಕೂತ್ಕೋಬೇಕು. ಕಾರಣ ಅಂತಂದ್ರೆ ಪೇಷನ್ಸ್ನ ನಾವು ಟೆಸ್ಟ್ ಟೆಸ್ಟ್ ಮಾಡೋಕ್ಕಾಗೋದಿಲ್ಲ. ಕಾರಣ ಅಂತಂದ್ರೆ ಸುಮಾರು ಅಂತಂದ್ರೆ ಹತ್ತು ಹನ್ನೊಂದು ಗಂಟೆಯಿಂದ ಇಲ್ಲಿವರೆಗೂ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿಗೆ ದುಡ್ಡು ಕೊಟ್ಟು ಕರ್ಕೊಂಡ್ಬಂದ್ರು ಇಷ್ಟೊತ್ತು ಕೂತ್ಕೊಳ್ಳೋದಿಲ್ಲ. ಅಷ್ಟು ಸಮಯನ ನೀವು ಕೊಟ್ಟಿದೆ ಅಂದ್ರೆ ಆ ಕನ್ನಡ ಅಭಿಮಾನ ಎಷ್ಟಿದೆ ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತದೆ. ಇವತ್ತು ಈ ಒಂದು ಗಡಿ ಭಾಗದಲ್ಲಿ ಗಡಿ ಭಾಗದಲ್ಲಿ ಕನ್ನಡ ಇವತ್ತು ಉಳ್ಕೊಂಡಿದೆ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಇವತ್ತು ಕನ್ನಡಕ್ಕೆ ಇಷ್ಟೊಂದು ಶಕ್ತಿ ಇದೆ ಅಂತಂದ್ರೆ ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಏನು ಅವರು ಗೋಕಾಕ್ ಚಳುವಳಿನ ಪ್ರಾರಂಭ ಮಾಡಿದ್ರು. ಅವತ್ತು ಏನು ಹರಿದು ಹೋಗಿದ್ದಂತ ಎಲ್ಲ ಕನ್ನಡ ಒಟ್ಟುಗೂಡಿ ಇವತ್ತು ನಾವೆಲ್ಲ ನೋಡಿದ್ದೀರಿ. ನಿಮಗೆ ಗೊತ್ತಿಲ್ಲದೆ ಇರ್ಬೋದು ಹಿಂದಿನ KGF ಏನಿತ್ತು ಅಂತ ಹೇಳ್ಬಿಟ್ಟು. KGF ಅಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಕ್ ಆಗ್ತಾ ಇರ್ಲಿಲ್ಲ ಅಂತ ಒಂದು ಸಂದರ್ಭ ಇತ್ತು. ಇವತ್ತು ಅದನ್ನೆಲ್ಲ ಮೆಟ್ಟಿ ನಿಂತಿದ್ದಾರೆ. ಇವತ್ತು ರಾಜ್ಕುಮಾರ್ ಒಂದು ಜೀವನವನ್ನ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಷ್ಟೋ ಕನ್ನಡವನ್ನು ಕಟ್ಟಬಹುದು, ನಮ್ಮ ಜೀವನ ಸಹ ಆ ರೀತಿ ಹೋಗ್ತದೆ. ನೀವು ನೋಡಿರ್ಬೋದು, ಯಾವುದೇ ಅವರ ಚಿತ್ರದಲ್ಲಿ ಒಂದೇ ಒಂದು ಕಡೆ ಒಂದು ಬೀಡಿ ಸಿಗರೇಟ್ ಸೇದಿರ್ಬೋದಾಗಿರ್ಬೋದು, ಒಂದು ಕುಡಿತ ಆಗಿರ್ಬೋದು, ಅವ್ರು ಎಲ್ಲೂ ಆ ಒಂದು ಜೀವನದ ಪೂರ್ತಿ ಅವ್ರು ಯಾವುದೇ ಚಿತ್ರದಲ್ಲಿ ಅದನ್ನು ನಡೆಸಿಲ್ಲ. ಅದು ನಮಗೆ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು, ಯಾವ ರೀತಿ ನಾವು ಸಮಾಜದಲ್ಲಿ ಇರ್ಬೇಕಂತಕ್ಕಂಥ. ಅವರಿಗೆ ಕನ್ನಡ ಪ್ರೇಮ ಎಷ್ಟಿತ್ತು ಅಂತಂದ್ರೆ, ಅಮಿತಾಬ್ ಬಚ್ಚನ್ ಅವ್ರ ಜೊತೆ ಕೂಲಿ ಚಿತ್ರದಲ್ಲಿ ಅಭಿನಯ ಅಭಿನಯಿಸೋದಕ್ಕೆ ಅವಕಾಶ ಬಂದಾಗ ಅದನ್ನು ನಿರಾಕರಣೆ ಮಾಡಿದ್ರು. ಕಾರಣ ಒಂದೇ ಒಂದು, ನಾನು ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ನಟನೆ ಮಾಡೋದಿಲ್ಲ ಅನ್ನೋದಕ್ಕೆ. ಆದ್ರೆ ಆ ಚಿತ್ರದಲ್ಲಿ ಇವ್ರ ಪಾತ್ರ ಏನಂತಂದ್ರೆ, ಇವ್ರು ಟ್ರೈನಿಂದ ಇಳಿತಾರೆ, ಅಮಿತಾಬ್ ಬಚ್ಚನ್ ಇವ್ರ ಸೂಟ್ ಕೇಸ್ನ ಹೊತ್ಕೊಂಡು ಹೋಗಿ ಹೋಗ್ತಕ್ಕಂಥ ಅಂತ ಒಂದು ಅವಕಾಶವನ್ನು ಕೂಡ ಅಂತ ಮೇರು ನಟ ಅಮಿತಾಬ್ ಬಚ್ಚನ್ ಅವರ ಚಿತ್ರದಲ್ಲಿ ಅವಕಾಶವನ್ನು ಕೂಡ ಅವ್ರು ನಿರಾಕರಣೆ ಮಾಡಿದ್ದಾರೆ. ಇವತ್ತು ಏನು ಇವತ್ತು ಕನ್ನಡ ಇದೆ, ನಮ್ಮ ಹುಡುಗರು ಏನು ಕನ್ನಡದ ಪರ ಯಾರೇ ಕೆಲಸ ಮಾಡ್ತೀನಿ ಅಂದ್ರು ಅವ್ರು ಯಾವತ್ತೂ ನಾವು ಒಂದು ಪ್ರೋತ್ಸಾಹ ಕೊಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ. ಏನು ನಮ್ಮ Mulbagal Kolar ಇದೆ, ನಮ್ಮ Kolar ಗಡಿ ಬಿಟ್ಟ ತಕ್ಷಣ ನಮ್ಮ ನಲ್ಲೂರು, ಬಂಡಾರಳ್ಳಿ, ಈ ಕಡೆ ಕಾಮನೂರು, ಕಮ್ಮದಟ್ಟಿ, ಈ ಗ್ರಾಮಗಳು ಬಿಟ್ರೆ ಎಲ್ಲ ಗ್ರಾಮಗಳು ತೆಲುಗು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭ. ಏನು ನಾವು ಯುವಕರಾಗಿರ್ಬೇಕಾದ್ರೆ ಎಲ್ಲ ಗ್ರಾಮಗಳು ತೆಲುಗು ಮಾತಾಡ್ತಾ ಇದ್ವಿ. ಅವತ್ತು ನಾವು ಇಲ್ಲಿ Kolar ಲ್ಲಿ ಯಾವ್ದಾದ್ರು ಒಂದು ಕನ್ನಡ ಚಿತ್ರ ಆಯ್ತು ಅಂತಂದ್ರೆ ನಾವೆಲ್ಲ ಸ್ಟಾರ್ ಕಟ್ಕೊಂಡ್ಬಂದು ಬರ್ತಾ ಇದ್ವಿ. ಆದ್ರೆ ಇವತ್ತು ಯುವಕರಲ್ಲಿ ಮನರಂಜನೆ ಸಿಗ್ತಾ ಇರ್ಲಿಲ್ಲ. ಅವಾಗ ಯಾವ ಮನೆಯಲ್ಲೂ ಟಿವಿ ಇರ್ತಾ ಇರ್ಲಿಲ್ಲ. ಎಲ್ಲ ಮನರಂಜನೆ ಏನು ಊರಲ್ಲಿ ಏನಾದ್ರೂ ಒಂದು ಜಾನಪದ ಕಾರ್ಯಕ್ರಮಗಳಿದ್ರೆ ಅದು, ಅದು ಬಿಟ್ರೆ ಯಾವ್ದಾದ್ರು ಸಿನಿಮಾ. ಅಂತ ಸಂದರ್ಭದಲ್ಲಿ ಹೆಚ್ಚು ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾ ಇದ್ರು. ಆಗ ನಾವೇನು ಒಂದು ಪ್ರತಿ ನಮ್ಮ ಗ್ರಾಮದ ಪ್ರತಿ ಒಂದು ರಸ್ತೆಗೆ ಒಬ್ಬೊಬ್ಬ ಕವಿಯ ಹೆಸರನ್ನಿಟ್ಟು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಏನು ಇವು ನಮ್ಮ ಯುವಕರಲ್ಲಿ ಆ ಇದಿಲ್ಲ ಅಂದಾಗ ನಮ್ಮ ಗ್ರಾಮದವರೇ, ನಮ್ಮ ಹುಡುಗರೇ ಈ ಒಂದು ದಿಟ್ಟ ಕನ್ನಡ ರಕ್ಷಣಾ ವೇದಿಕೆ ಮಾಡಿ ಕನ್ನಡದ ಪರ ಹೋರಾಟ ಮಾಡ್ತೀವಿ ಅಂದಾಗ ನಮಗೂ ಸಹ ಬಹಳ ಸಂತೋಷ ಆಯಿತು. ಇದು ಉದ್ಘಾಟನೆಗೆ ಇವತ್ತಿನ ಏನು ನಮ್ಮ ಎಸ್ ಪಿ ದೇವರಾಜ್ ಸರ್ ಅವರು ಅವತ್ತು ಅಲ್ಲಿ ಬಂದು ನಮ್ಮ ಗ್ರಾಮದಲ್ಲಿ ಬಂದು ಈ ಒಂದು ಸಂಘವನ್ನ ಉದ್ಘಾಟನೆ ಮಾಡಿದ್ರು. ಅವ್ರು ಅವತ್ತು ಒಂದು ಏನು ಮಾಡಿದ್ರು, ಆ ಯುವಕರಲ್ಲಿ ಅವ್ರು ಮಾಡ್ತಕ್ಕಂಥ ಭಾಷಣ ನಿಜವಾಗ್ಲೂ ಯುವಕರು ಯಾವ ರೀತಿ ಇರ್ಬೇಕಂತಕ್ಕಂಥದ್ದನ್ನ ಕಲ್ಸ್ಕೊಟ್ಟಿದ್ದಾರೆ. ಇವತ್ತು ನಾವ್ ಯಾರೇ ಇರ್ಬೋದು, ಇವತ್ತು ನಮ್ಮ ದೇಶನ ಬದಲಾವಣೆ ಮಾಡಕ್ ಆಗೋದಿಲ್ಲ, ಆ ಸ್ಥಿತಿಗೆ ಬಂದಿದೆ ನಮ್ಮ ದೇಶ. ಅದು ಬದಲಾವಣೆ ಆಗ್ಬೇಕಂತಂದ್ರೆ ಇವತ್ತೇನ್ ತಾಯಿ ಅಂದ್ರೆ ನೀವಿದ್ದೀರಿ, ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ ಅದು. ನಮ್ಮ ಒಂದು ಮಾತಿದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಇವತ್ತು ಎಷ್ಟೇ ತಂದೆ ಮಕ್ಕಳ ಮೇಲೆ ಪ್ರೀತಿ ಇದ್ರು ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಅಂತ ಕಲಿಸುವಂತ ಸಂದರ್ಭ ಬಂದ್ರೆ ಅದು ತಾಯಿನೇ ಆಗಿರ್ತಾರೆ. ಯಾಕೆಂತಂದ್ರೆ ಅವ್ರು ಕೂತು ಮಗು ಊಟ ತಿನ್ಸ್ಕೊಂಡು ಶಾಲೆಯನ್ನು ಕಳಿಸ್ತಾರೆ. ಆದ್ರೆ ಇನ್ನೊಂದು ಬದಲಾವಣೆ ತರುವಂತ ಶಕ್ತಿ ಇವತ್ತು ತಮ್ಮಲ್ಲಿದೆ. ಏನಂತಂದ್ರೆ ಇವತ್ತು ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಭ್ರಷ್ಟಾಚಾರ ಅಂತಕ್ಕಂಥದ್ದು ಮಿತಿ ಮೀರಿ ಹೋಗಿದೆ. ಎಷ್ಟೇ ನಾವು ಬಡ್ಜೆಟ್ ಅನ್ನ ಕೊಟ್ರು ಈ ದೇಶವನ್ನು ಉದ್ಧಾರ ಮಾಡಕ್ ಆಗೋದಿಲ್ಲ ಅನ್ನೋ ಪರಿಸ್ಥಿತಿಗೆ ಇವತ್ತಿನ ಭ್ರಷ್ಟಾಚಾರ ಹೋಗಿದೆ.
ದಯವಿಟ್ಟು ಎಲ್ಲರೂ ಸಮಾಧಾನದಿಂದಿರ್ಬೇಕು, ಮಾತಾಡಬೇಡಿ.
ಅದು ಹೋಗ್ಬೇಕು ಅಂತಂದ್ರೆ ಆ ತಾಯಂದ್ರು ತಾವೇನಿದ್ದೀರಿ, ಹುಟ್ಟ ಹೊಟ್ಟೆಯಲ್ಲಿ ಹುಟ್ಟಾ ಇರ್ತಕ್ಕಂಥ ಮಕ್ಕಳಿಗೂ ಸಹ ನೀವು ಪ್ರತಿಜ್ಞೆ ಮಾಡಿಸ್ಬೇಕು. ಎಂತ ಪರಿಸ್ಥಿತಿ ಬಂದ್ರೇನು ನಾವು ಲಂಚಕ್ಕೋಸ್ಕರ ಬೇರೆಯವ್ರ ಮುಂದೆ ಕೈ ಅಡ್ಡೋದಿಲ್ಲ ಅನ್ನತಕ್ಕಂಥ ಒಂದು ಇದನ್ನ ಇವತ್ತು ತಾಯಂದ್ರು ತಾವು ಕಲಿಸ್ಬೇಕಾಗಿದೆ. ಇಲ್ಲಾಂದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಎಲ್ಲ ಸಂದರ್ಭದಲ್ಲೂ ನಮ್ಮ ಮೋದಿ ಅಂತ ನಾಯಕರು ಬರೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಒಂದು ಮುಂದಿನ ಪರಿವರ್ತನೆ ಆಗ್ಬೇಕಂದ್ರೆ ನಮ್ಮ ಮಕ್ಕಳಿಂದ ನನ್ನ ತಗೊಂಡು ಹೋಗ್ಬೇಕಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತೇನು ತಾವೆಲ್ಲ ಇಲ್ಲಿ ಸೇರಿದ್ರಿ, ನಾವು ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು. ಯಾಕೆಂತಂದ್ರೆ ಎಲ್ಲ ಕನ್ನಡದ ಕಾರ್ಯಕ್ರಮಗಳಲ್ಲಿ ಹೆಚ್ಚಿಗೆ ಗಂಡು ಮಕ್ಕಳೇ ಇರ್ತಾ ಇದ್ರು. ಇವತ್ತು ತಾವೆಲ್ಲ ಇಷ್ಟೊಂದು ಜನ ಹೆಣ್ಮಕ್ಳು ಸೇರಿದ್ರಿ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಎಲ್ಲ ರಂಗದಲ್ಲೂ ಹೆಣ್ಮಕ್ಳು ತಾವು ಪಾಲ್ಗೊಳ್ಬೇಕು. ಈ ದೇಶದ ಇವತ್ತು ಯಾರು ಹೆಚ್ಚಿಗೆ ನಂಬಿಕೆ ಅಂತಕ್ಕಂಥದ್ದು ಏನಿದೆ, ಇವತ್ತು ಡಿ ಸಿ ಸಿ ಬ್ಯಾಂಕಲ್ಲಿ ಹೋಗಿ ಸಾಲ ಕೊಡ್ಬೇಕಂದ್ರೂ ಕೂಡ ಹೆಣ್ಮಕ್ಳಿಗೆ ಕೊಡ್ತಾರೆ. ಹೆಣ್ಮಕ್ಳು ಏನೋ ಒಂದು ಸಂಘ ಮಾಡ್ಕೊಂಡಿದ್ರೆ ಅವ್ರು ಕೊಡ್ತಾರೆ, ಆದ್ರೆ ಗಂಡು ಮಕ್ಕಳು ಸಾಲ ಮಾಡ್ಕೊಂಡಿದ್ರೆ ಕೊಡೋದಿಲ್ಲ. ಕಾರಣ ಏನಂತಂದ್ರೆ ಹವ್ಯಾಸಗಳು ಬದಲಾವಣೆ ಇದೆ. ಅದರಿಂದ ಇವತ್ತು ತಾವೆಲ್ಲರೂ ಈ ಒಂದು ಕನ್ನಡದ ಏಳಿಗೆಗಾಗಿ ತಾವೆಲ್ಲ ದುಡಿಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಏನೇ ಸಂದರ್ಭ ಬಂದ್ರೂ ಕನ್ನಡವನ್ನ ನಾವು ಉಳಿಸ್ತೀವಿ ಅಂತಕ್ಕಂಥ ಹೋರಾಟದಲ್ಲಿ ನಾವೆಲ್ಲ ಬಾರೋಣ. ಏನು ನಮ್ಮ ಕವಿಗಳು ಹೇಳಿದ್ರು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಅಂದ್ರೆ ನಮ್ಮ ಏನು ಕನ್ನಡ ಇದೆ ಅದನ್ನ ನಾವು ಡಿಂಡಿಮ ಬಾರಿಸೋ ಮೂಲಕ ಆಚರಣೆ ಮಾಡ್ಕೋಬೇಕು. ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಏನ್ ಕಚ್ಚಾಡ್ತಾರೆ ಅವ್ರನ್ನ ಕೂಡಿಸಿ ಒಲಿಸು ಅಂತ. ಅವಾಗ ನಮ್ಮ ರೆಡ್ಡಿ ಅವ್ರು ಹೇಳಿದ್ರು, ಅವರು ನಾವು ತಮಿಳ್ನಾಡಿಂದ ಬಂದಿದ್ವಿ ಅಂತ. ಅವ್ರು ತಪ್ಪು ತಿಳ್ಕೋಬಾರ್ದು, ಏನಪ್ಪ ತಮಿಳ್ನಾಡವ್ರು ಇದ್ದಾರೆ, ನೀವು ತಮಿಳಲ್ಲಿ ಹೋಗ್ಬಿಟ್ಟು ಯಾರನ್ನ ಅಡ್ರೆಸ್ ಕೇಳ್ರಿ ಸೀದಾ ಮುನ್ನಾಳಪ್ಪ ಅಂತಾರೆ. ಅದೇ ತಮಿಳವ್ರು ಬಂದು ನಮ್ಮ ಕನ್ನಡ ಕೇಳಿದ್ರೆ ಇವ್ರ ಭಾಷೆ ಬರೋದಿಲ್ಲ. ತಮಿಳು ಬರ್ತಾ ಇದ್ರು ತಮಿಳಲ್ಲಿ ಮಾತಾಡಿ ಈ ತರ ಅಡ್ರೆಸ್ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ನಾವು ಕನ್ನಡಿಗರು ಯಾರೇ ಬರಲಿ ಅದನ್ನು ಸ್ವೀಕಾರ ಮಾಡ್ತೀವಿ, ಬೇರೆ ಭಾಷೆಯಲ್ಲಿ ಅದಾಗೋದಿಲ್ಲ. ಆದ್ರೂ ಸಹ ನಾವು ಎಲ್ಲ ಭಾಷೆಯನ್ನು ಪ್ರೀತಿಸೋಣ. ನಮ್ಮ ಕನ್ನಡ ಏನಿದೆ ನಮ್ಮ ತಾಯಿ ಭಾಷೆ, ಅದರಿಂದ ಕನ್ನಡವನ್ನು ನಾವೆಲ್ಲ ಬೆಳೆಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಇಷ್ಟೊತ್ತು ತಾವೆಲ್ಲ ಇಲ್ಲಿ ಸುಮಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾ ಇದ್ರಿ, ನೋಡಿದ್ದೀರಿ. ನಾನೆಲ್ಲ ಇವತ್ತು ಶಾಲೆಗಳು ಯಾರ್ಯಾರು ಇದ್ದಾರೆ ನಮ್ಮ Kolar ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳು ಏನು ನೀವು ವಾರ್ಷಿಕೋತ್ಸವ ಮಾಡ್ತೀವಿ ಶಾಲೆಯಲ್ಲಿ, ಅವತ್ತಿನ ದಿವಸ ಇಷ್ಟೆಲ್ಲ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟರು ಎಲ್ಲ ಕನ್ನಡದ ಒಂದು ಗೀತೆಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದು ಕಾರ್ಯಕ್ರಮ ನಿಮಗೆ ಮನಸ್ಸು ಬೇಜಾರಾಗೋ ರೀತಿ ಇತ್ತಾ? ಒಂದೇ ಒಂದು ಕಾರ್ಯಕ್ರಮ. ಆದ್ರೆ ಇವತ್ತು ಏನಿದೆ ಶಾಲೆಗಳು ಎಲ್ಲಾನು ಬೇರೆ ಬೇರೆ ಭಾಷೆ ಚಿತ್ರಗಳನ್ನ ಹಾಡುಗಳೆಲ್ಲ ಹಾಕಿ ಮಕ್ಳ ಕೈಲಿ ಆಡ್ತಾರೆ. ಅಲ್ಲಿ ಇಲ್ಲಿಂದನೇ ನಾವು ತರಬೇಕಾಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಇವತ್ತೇನು ನಮ್ಮ ಬೆಂಗಳೂರಿನಿಂದ ಬಂದಿರತಕ್ಕಂಥ ಮಕ್ಕಳು, ಯಾವ ಶಾಲೆ ಬೆಂಗಳೂರಿನಿಂದ ಬಂದಿದ್ರಲ್ಲ ಶಾಲೆ ಮಕ್ಕಳು, ವಿದ್ಯಾಶ್ರಮದ ಮಹರ್ಷಿ ವಿದ್ಯಾಶ್ರಮದ ಮಕ್ಕಳು ನಮ್ಮ ದೇಶದ ಸಂಸ್ಕೃತಿಯನ್ನ ಇವತ್ತು ಯಾವ ರೀತಿ ಉಳಿಸ್ಬೇಕನ್ನೋದು ಅವ್ರನ್ನ ನೋಡಿ, ಆ ಸಂಸ್ಥೆಯನ್ನು ನೋಡಿ ನಾವು ಕಲಿಬೇಕಾಗಿದೆ. ತಾವೆಲ್ಲರೂ ತಮ್ಮ ಮಕ್ಕಳಲ್ಲಿ ಈ ರೀತಿಯ ಒಂದು ಸಂಸ್ಕೃತಿಯನ್ನ ಕಲಿಸ್ಬೇಕು ಅಂತ ಹೇಳ್ತಾ ನನ್ನೂ ಸಹ ಕರೆಸಿ ಇವತ್ತು ಏನು ನಮ್ಮ ಶಾಸಕರು Mulbagal ನಮ್ಮ ಶಾಸಕರು ಬರಬೇಕಾಗಿತ್ತು, ಅವರು ನನ್ನ ಪ್ರೋತ್ಸಾಹ ಸದಾ ಇರುತ್ತೆ ಅಂತ ಹೇಳಿದ್ರು. ಯಾವುದೋ ಒಂದು ವೈಯಕ್ತಿಕ ಕಾರಣದಿಂದ ಬರೋಕ್ಕಾಗಿಲ್ಲ. ನನ್ನ ಬಗ್ಗೆ ಎಲ್ಲ ಆ ಒಂದು ಸಭೆಯಲ್ಲಿ ಸಂದೇಶವನ್ನು, ಶುಭಾಶಯಗಳನ್ನು ತಿಳಿಸ್ರಿ. ಅವ್ರಿಗೆ ಏನ್ ಪ್ರೋತ್ಸಾಹ ಇದೆ, ನಮ್ಮ ಯುವಕರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಆ ಪ್ರೋತ್ಸಾಹ ಕೊಡೋದಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನನ್ನ ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಸಂಘಟಕರಿಗೂ, ತಮಗೂ ವಂದಿಸಿ ನಾನು ಮಾತು ಮುಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.